ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ KARUNADA YODHA YouTube channel ಕಡೆಯಿಂದ ಆತ್ಮೀಯವಾದಂಥ ಸ್ವಾಗತ. ಇಂದು ನಾವು ಏನಂತಂದರೆ Agniveer Army Free Coaching ಬಗ್ಗೆ ಏನಂತಂದರೆ ಒಂದು ಅಪ್ಡೇಟನ್ನು ಬಂದಿದೆ. ಅದು ಫ್ರೀ ಕೋಚಿಂಗು ಹೇಗೆ ಕೊಡ್ತಾರೆ, ಹೆಂಗೆ, ಏನೇನೆಲ್ಲ ಅಲ್ಲಿ ಇರುತ್ತೆ, ಯಾವ ರೀತಿ ಇರುತ್ತೆ, ಎಲ್ಲ ಸಂಪೂರ್ಣವಾದ ಮಾಹಿತಿ ಏನಂತಂದರೆ ಈ ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಹಾಗಾಗಿ ಯಾರು ಈ ವಿಡಿಯೋವನ್ನು ಸ್ಕಿಪ್ ಮಾಡಿ ನೋಡೋಕೆ ಹೋಗಬೇಡಿ. ಹಾಗೆ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸ್ನೇಹಿತರಿಗೂ ಕೂಡ ಈ ವಿಡಿಯೋವನ್ನು ಶೇರ್ ಮಾಡಿ ಅಂತ ಹೇಳ್ತಾ, ವಿಡಿಯೋ ಆರಂಭ ಮಾಡುವುದಕ್ಕಿಂತ ಮುಂಚೆ ನಮ್ಮ ಈ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ವಿಡಿಯೋವನ್ನು ಪ್ರಾರಂಭ ಮಾಡೋಣ. ಹಾಗೆ ಏನಂತಂದರೆ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಉಚಿತ ಕೋಚಿಂಗ್ ನೀಡಲು ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಕರ್ನಾಟಕ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಭಾರತೀಯ ಸೇನೆ ಯೂನಿಫಾರ್ಮ್ ಸೇವೆಗಳಿಗೆ ಸೇರಬಯಸುವ ಹಿಂದುಳಿದ ವರ್ಗಗಳ ಅರ್ಹ ಅಭ್ಯರ್ಥಿಗಳಿಗೆ ಉಚಿತವಾಗಿ ಆಯ್ಕೆ ಪೂರ್ವ ಸಿದ್ಧತೆ ಬಗ್ಗೆ ವೃತ್ತಿ ಮಾರ್ಗದರ್ಶನ ಹಾಗೂ ತರಬೇತಿ ನೀಡಲು ಅರ್ಜಿ ಆಹ್ವಾನಿಸಲಾಗಿದೆ. ಕರ್ನಾಟಕ ರಾಜ್ಯದ ಹಿಂದುಳಿದ ವರ್ಗಗಳ ಪ್ರವರ್ಗ 1, 2B, 2A, 3B, 3A ಗಳ ಅಭ್ಯರ್ಥಿಗಳ ತರಬೇತಿಯನ್ನು ಉಚಿತ ಊಟ ಮತ್ತು ವಸತಿಯೊಂದಿಗೆ ಪಡೆಯಲು ಇಚ್ಛಿಸಿದಲ್ಲಿ ಅರ್ಜಿ ಸಲ್ಲಿಸಬಹುದಾಗಿದೆ. ಹಾಗೆ ನೆಕ್ಸ್ಟ್ ನೋಡೋಣ, ಅಭ್ಯರ್ಥಿ ಹಾಗೂ ಕುಟುಂಬದ ವಾರ್ಷಿಕ ಆದಾಯ ವರ್ಷಕ್ಕೆ ಏನು ಪ್ರವರ್ಗ 1ಕ್ಕೆ ರೂಪಾಯಿ 2.50 ಲ್ಯಾಕ್ಸ್, ಹಾಗೆ 2A, 3A, 3B ವರ್ಗಗಳಿಗೆ ರೂಪಾಯಿ 1 ಲಕ್ಷ ಮೀರಿರಬಾರದು. ಹಾಗೆ ವಿದ್ಯಾರ್ಹತೆ ನಾವು ನೋಡೋದಾದರೆ ಪ್ರತಿ ವಿಷಯದಲ್ಲಿ ಕನಿಷ್ಠ 33% ಅಂಕಗಳೊಂದಿಗೆ ಸರಾಸರಿ ಕನಿಷ್ಠ 45% ಅಂಕಗಳೊಂದಿಗೆ 10ನೇ ತರಗತಿ ತೇರ್ಗಡೆ ಆಗಿರಬೇಕು. ಹಾಗೆ ಅರ್ಜಿ ಸಲ್ಲಿಸುವ ದಿನಾಂಕಕ್ಕೆ ಅಭ್ಯರ್ಥಿಗಳಿಗೆ ಕನಿಷ್ಠ ವಯಸ್ಸು 17.5 ವರ್ಷ, ಗರಿಷ್ಠ 21 ವರ್ಷ ವಯಸ್ಸಿನ ಮಿತಿ ನಿಗದಿಪಡಿಸಲಾಗಿದೆ. ಬಾಲಕರು ಮಾತ್ರ ಈ ಸೌಲಭ್ಯಕ್ಕೆ ಅರ್ಜಿ ಸಲ್ಲಿಸಬಹುದಾಗಿದೆ. ಅರ್ಜಿ ನಮೂನೆಯನ್ನು ಏನಂದರೆ ಈ ವೆಬ್ಸೈಟ್ ಮೂಲಕ ಏನಂತಂದರೆ ನೀವು ಹೋಗಿ ಅಲ್ಲಿ ಒಂದು PDFನ್ನು ಸಿಗುತ್ತೆ. ಆ PDF ಏನಂತಂದರೆ ನೀವು ಡೌನ್ಲೋಡ್ ಮಾಡ್ಕೊಂಡು ಆ PDFನ್ನು ಫಿಲಪ್ ಮಾಡಿ ಜಿಲ್ಲಾ OBC ಆಫೀಸ್ಗೆ ಏನಂತಂದರೆ ಅದೆಲ್ಲ ಡಾಕ್ಯುಮೆಂಟ್ಸ್ ಏನಂದರೆ ನೀವು ಸಲ್ಲಿಸಬೇಕಾಗತ್ತೆ. ಡಾಕ್ಯುಮೆಂಟ್ಸ್ ಅನ್ನೋಕ್ಕೇನಿಲ್ಲ, ಆ ಫಾರ್ಮ್ ಏನಂತಂದರೆ ಫಿಲಪ್ ಮಾಡಿ ನೀವು ಅಲ್ಲಿ OBC ಜಿಲ್ಲಾ ಆಫೀಸ್ಗೆ ಏನಂತಂದರೆ ತಲುಪಿಸ್ಬೇಕಾಗತ್ತೆ. ಹಾಗೆ ಡೌನ್ಲೋಡ್ ಮಾಡಿಕೊಂಡು ಜಿಲ್ಲಾ ಹಿಂದುಳಿದ ವರ್ಗಗಳ ಕಲ್ಯಾಣ ಅಭ್ಯರ್ಥಿಗಳಿಗೆ ಕನಿಷ್ಠ ಇದೇನಂತಂದರೆ ಒಳ್ಳೆ ರಿಪೀಟ್ ಆಗಿದೆ. ಇಲ್ಲಿ ಡೌನ್ಲೋಡ್ ಮಾಡಿಕೊಂಡು ಜಿಲ್ಲಾ ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿಗಳ ಕಚೇರಿಗೆ ಅರ್ಜಿಯನ್ನು ಖುದ್ದಾಗಿ ಅಥವಾ ನೋಂದಾಯಿತ ಅಂಚೆ ಮೂಲಕ ಸಲ್ಲಿಸಬಹುದು. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಏನಂತ ಶೀಘ್ರದಲ್ಲಿ ಅಂತ ಹೇಳಿದರೆ, ಇದೇನಂತಂದರೆ ಇನ್ನು ಲಾಸ್ಟ್ ಡೇಟನ್ನು ಕೊಟ್ಟಿಲ್ಲ. ಮೊದಲಿಗೆ ಯಾರು ನೀವು ಬೇಗ ಹೋಗಿ ಅಪ್ಲಿಕೇಶನ್ನ ಅಲ್ಲಿ ಕೊಡ್ತೀರಾ, ಆ ಫಾರ್ಮನ್ನು ಫಿಲಪ್ ಮಾಡಿ ಕೊಡ್ತೀರಾ, ಅವ್ರಿಗೆ ಏನಂತಂದರೆ ನಿಮಗೆ ಸೆಲೆಕ್ಷನ್ ಆಗುವ ಸಾಧ್ಯತೆ ಇರುತ್ತೆ. ಇದೇನಂತಂದರೆ ಪ್ರಾಸೆಸಿಂಗ್ ಹೇಗಿರುತ್ತೆ ಅಂತ ಸಂಪೂರ್ಣವಾದ ಮಾಹಿತಿ ನೆಕ್ಸ್ಟ್ ವೀಡಿಯೋದಲ್ಲಿ ನಾವು ಹೇಳ್ತೀವಿ. ಈಗ ನೀವು ಮಾಡಬೇಕಾಗಿರೋಂಥ ಕೆಲಸ ಇಷ್ಟೇ, ಆ ಫಾರ್ಮನ್ನು ಡೌನ್ಲೋಡ್ ಮಾಡ್ಕೊಂಡು ಅದೆಲ್ಲ ಫಿಲಪ್ ಮಾಡಿ ಜಿಲ್ಲಾ OBC ಕಾರ್ಯಾಲಯಕ್ಕೆ ಏನಂತಂದರೆ ನೀವು ತಲುಪಿಸಬೇಕಾಗತ್ತೆ. ಹಾಗೆ ಏನಂತಂದರೆ ಇದು PDF ಈ ವೆಬ್ಸೈಟ್ ಮೂಲಕ ಹೋಗಿ ಡೌನ್ಲೋಡ್ ಮಾಡಬೇಕು. ಅದು PDF ಸಿಗುತ್ತೆ ನಿಮಗೆ. ಕೆಲವೊಂದಿಷ್ಟು ಫಾರ್ಮ್ ಹಾಕಿದ್ದಾರೆ ಅವರು ಹಿಂದುಳಿದ ವರ್ಗ ಆಫೀಸಿಂದ. ಅದೇನಾದರೂ ನಿಮಗೆ ಸಿಗಲಿಲ್ಲ ಅಂತಂದರೆ ನಾನು ಡಿಸ್ಕ್ರಿಪ್ಷನ್ನಲ್ಲಿ ಏನಂತಂದರೆ ಲಿಂಕ್ ಕೊಡೋಕ್ಕೆ ಪ್ರಯತ್ನ ಮಾಡ್ತೀನಿ. ಬಟ್ ಆ ಲಿಂಕ್ ಏನಾದರೂ ಹಾಕೋಕ್ಕಾಗಲಿಲ್ಲ ಅಂತಂದರೆ KARUNADA YODHA ಅಂತೇಳಿ ಟೆಲಿಗ್ರಾಮ್ ಚಾನಲ್ ಇದೆ, ಅಲ್ಲಿ ಏನಂತಂದರೆ ನೀವು ಬಂದು ಜಾಯ್ನ್ ಆಗಿ ಅಲ್ಲಿ ಏನಂತಂದರೆ ಪಿನ್ನನ್ನು ಮಾಡಿರ್ತೀನಿ ನಾನು. ಇಷ್ಟು ಹೇಳಿ ಇವತ್ತಿನ ವೀಡಿಯೋ ಇಲ್ಲಿಗೆ ಮುಗಿಸೋಣ. ನಿಮ್ಗೇನಾದರೂ ಡೌಟ್ಗಳಿದ್ದರೆ ಕೆಳಗಡೆ ಕಮೆಂಟನ್ನು ಮಾಡಿ. ಹಾಗೆ ಮುಂದಿನ ಇದೇ ಥರ ವೀಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಕ್ತಾಯಗೊಳಿಸೋಣ. ಎಲ್ಲರಿಗೂ ಕೂಡ ಧನ್ಯವಾದಗಳು. ಜೈ ಹಿಂದ್.